ಬ್ಯಾಗ್ ಎಲ್ಲ ಬಾದಾತ್ಲ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಲ್ಲರೂ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel. ನಮ್ಮ ಯೂಟ್ಯೂಬ್ ಚಾನೆಲ್ ಒಳಗೆ ನಾವು ಏನೇನು ಮಾಡ್ತಾ ಇದ್ದೀವಿ ನೋಡಿ. ನಮ್ಮ ಮನೆ ಪಕ್ಕದಲ್ಲಿದ ಇದು ಜಾಗ ಇದೆ, ಖಾಲಿ ಇದೆ. ಅಲ್ಲೆಲ್ಲ ಎಷ್ಟೊಂದು ಎಲ್ಲ ಕಸ, ಗಿಡಗಂಟಿಗಳು, ಹುಲ್ಲೆಲ್ಲ ಬೆಳೆದದ. ಚಿನ್ನು ಅಲ್ಲಿ ನಮ್ಮ ಹೊಸ ಮಾಳಿ ಬಂದಾರಲ್ಲ, ಅವ್ರು ಕರ್ಕೊಂಡು ಹೋಗಿ ಎಲ್ಲ ಕ್ಲೀನ್ ಮಾಡಿಸ್ತಾ ಇದಾರೆ. ಎಲ್ಲರೂ ಏನಂತ ಇದಾರೆ ಗೊತ್ತಾ? ಇದು ನಿಮ್ದಾ, ಇದೆಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೀರಾ ಅಂತ ಇದ್ದಾರೆ. ನಮ್ಮ ಮನೆಯವ್ರು ಮೊದಲಿಂದಾನು ಹಾಗೆ ಅವರು ಮಾಡ್ತಾನೆ ಇರ್ತಾರೆ.
प्रिपरेशन एग्जाम का अच्छा चल रहे? आप कंफर्टेबल है क्या? आप ऊपर भी बैठते हैं, नहीं उधर भी बैठते हैं, इधर भी बैठते हैं। स्टडी करने के लिए कितना जगह ले रहे हैं आप? हाँ, ये भी इतना से भी रखा, इधर इधर भी रखा है। मैं वो मिरर में मैं भी दिखा दे रहा हूँ। अच्छा, अभी कितना पेपर हो गया? तीन हो गया। स्टडी का प्लेस आपको अच्छा कंफर्टेबल हो गया? ठीक है, अच्छी बात। All the best for remaining papers.
ಮತ್ತೇನು ಹೊಸ ಕೆಲಸ ತೆಗೆದ್ರು ನೋಡಿ ಇವರು. ಮತ್ತೇನು ಮಾಡ್ತಾ ಇದ್ದಾರೆ? ಏನಾದರೂ ಏನಾದರೂ ವಿಚಾರ ಮಾಡ್ಕೊಂತ ಏನೋ ಒಂದು ಕೆಲಸಗಳು ಇರ್ತಾವೆ ಇವರು. ಏನಂತ ಆಮೇಲೆ ಹೇಳ್ತೀವಿ ನಿಮಗೆ. ನೋಡೋಣ, ಈಗ ಆಫೀಸ್ನಿಂದ ಬಂದಮೇಲೆ ಈ ಕೆಲಸ ಸ್ಟಾರ್ಟ್ ಮಾಡಿದ್ರಿ. ಈಗ ಅದು ಕಾರ್ನರ್ ಯಾವ ರೀತಿ ಕಟ್ ಮಾಡ್ತಾ ಇದ್ದಾರೆ ನೋಡಿ. ಇದು ಎಲ್ಲ ಟೊಂಗಿಗಳು ಕಟ್ ಮಾಡ್ಲಿಕ್ಕೆ ಹೇಳಿದ್ರಾ? ಇಲ್ಲಿ ನೋಡಿ, ಎಷ್ಟೊಂದು ಕೆಲಸಗಳು ಇರ್ತಾವು. ನಾ ಅದಕ್ಕೆ ಇಷ್ಟು ವರ್ಷ ಆಯ್ತಾ ಚಿನ್ನು ಹೇಳ್ತಾ ಇದ್ದೆ, ಅರಿ ನೀವು ಮಾಳಿಗೆ ಹಚ್ಚಿರಿ, ಅವ್ರು ಬರ್ತಾರ, ಮಾಳಿ ಕೆಲಸ ಮಾಡ್ತಾರೋ. ನಾನ ಇವ್ರು ನಿಂತಾಗ ಎಷ್ಟು ಹೆದರ್ತಿದ್ದೆ, ರೀ ಇಳೀರ್ ಕೆಳಗಡೆ, ರೀ ಇಳೀರ್ ಕೆಳಗಡೆ. ನೋಡಿ, ಈಗ ನಿಂತ್ಕೊಂಡು ಕೆಲಸ ಮಾಡಿಸ್ಕೋತಾ ಇದಾರೆ, ಎಷ್ಟು ಖುಷಿ ಆಗ್ತದೆ. ಇದ ಬೇಕಾಗಿತ್ತು ನನಗೆ. ಇಷ್ಟು ವರ್ಷ ನಾ ಕಾದಿದ ಸಲುವಾಗಿ ಒಳ್ಳೆ ಒಳ್ಳೆ ಫಲನ ನಮಗೆ ಸಿಕ್ಕೈತಿ. ಮತ್ತೆ ಅದೇನು ಮೊನ್ನೆ ಎಲ್ಲ ಗಿಡ ಕಡ್ದಿದಾರಲ್ಲ, ಹಾಗೆ ಆ ಕಟ್ಗಿಗಳೆಲ್ಲ ಮ್ಯಾಲ ಇಡ್ತಾ ಇದಾರೆ ನೋಡಿ ಹಿಂಗ. ಕಿಲಾಡಿ ಜೋಡಿಗಳು ಎಲ್ಲಿ ಹೋಗ್ತಾ ಇದೀವಿ? ಏನ್ ತೆಗ್ದಿದೀವಿ ಆಟ?
ಮತ್ತೆ ಗಾರ್ಡನ್ ರೆನೋವೇಟ್ ಕೆಲಸ ಸ್ಟಾರ್ಟ್ ಆಗಿದೆಯಲ್ಲ?
ಆಯ್ತಲ್ಲ, ನನ್ ಮನ್ಸಿಗೆ ತಕ್ಕಂಗ ಎಷ್ಟ್ ಆರಾಮಾಗಿ ನಿಂತ್ಕೊಂಡಲ್ಲಿ ಕೆಲಸ ಮಾಡ್ಕೋತಾ ಇದೀರಾ. ಇದೇ ಹೇಳಿದ್ದೆ ನಾನು ಇಷ್ಟು ವರ್ಷ.
ಅದು ಹಂಗಿಲ್ಲ, ನಾನು ನೀ ಹೇಳಿದ ಬಗ್ಗೆ ನನಗೂ ಐಡಿಯಾ ಇರ್ತಾವ. ಖರೆ ನಾನು ಟೈಮ್ ಸಲುವಾಗಿ ವೇಟ್ ಮಾಡ್ತಾ ಇದ್ದೀನಿ ಅಷ್ಟೇ.
ಹ್ಮ್ ಹ್ಮ್
ಆ ಟೈಮ್ ಬಂದಾಗ ಆಟೋಮೆಟಿಕಲಿ ಸೆಟ್ ಆಗ್ತಾ ಇರ್ತದೆ ಅದು. ನವೀಕರಣದ ಕೆಲಸ ಚಾಲೂ ಮಾಡಿದೀವಿ.
ಹ್ಮ್
ನವೀಕರಣ ಮಾಡೋಕ್ಕಿಂತ ಮುಂಚೆ ಯಾವ ರೀತಿ ಇತ್ತು ಅಂತ ತೋರಿಸಿದೀವಿ ಈಗಾಗಲೇ.
ಹ್ಮ್
ಸೊ ಈಗ ನವೀಕರಣ ಮಾಡುವಾಗ ನಾವು ಏನೇನು ಮಾಡ್ತೀವಿ, ಎಂತ ಎಂತ ಪ್ಲಾನ್ಸ್ ತೊಗೊಂಡ್ಬರ್ತೀವಿ, ಎಲ್ಲಿಂದ ತೊಗೊಂಡ್ಬರ್ತೀವಿ, ಆಮೇಲೆ ಅಲ್ಲಿ ಇರುವಂಥದ್ದೆಲ್ಲ ಕ್ಲೀನ್ ಮಾಡಿ ಮತ್ತು ಪ್ಲಾಂಟ್ಗಳನ್ನ ಮತ್ತೆ ಹೆಂಗ್ ಸಸಿ ಮತ್ತೆ ನೆಡ್ತೀವಿ, ಸೊ ಅದ
ಹ್ಮ್ ಹ್ಮ್ ಅದೆಲ್ಲ ನಿಮಗೆ ಹೇಳ್ತೀವಿ ನಾವು. ನೀವು ನೋಡಕ್ ರೆಡಿ ಇದೀರಲ್ಲ, ಅದೇ ಮಲ್ಲೇಶ್ ಅವ್ರದ್ದು ಪರಿಚಯ ಮಾಡ್ಕೊಡ್ತೀವಿ. ಮತ್ತೆ ನಾವು ಕರ್ಕೊಂಡು ಅಲ್ಲಿ ಹೋಗ್ತೀವಿ. ಮತ್ತೆ ಏನೇನ್ ನಾವು ತಗೊಂಡ್ಬರ್ತೀವಲ್ಲ, ಮತ್ತೆ ಅದು ತೋರಿಸ್ತೀವಿ ನಿಮಗ.
ಓಕೆ.
ಮತ್ತ ಯಾವ್ದಾದ.
ಸೊ ಟೋಟಲಿ ಹೊಸ ಗಾರ್ಡನ್ ಆಗ್ತಾ ಇದೆ ನೋಡೋ, ನಿಮಗೂ ಸರಿಯಾಗಿ ಚಲೋ ಅನಿಸ್ತದೆ ನೋಡ್ಲಿಕ್ಕೆ.
ಏನಮ್ಮ ಇದ, ನಿನ್ನ ಎಕ್ಸಾಮ್ ಟೈಮ್ದಾಗ ನಮ್ಮ ಕೆಲ್ಸಗಳು ಬರ್ತಾವಲ್ಲ ಹಿಂಗ. ಹಾ, ಆಯ್ತು, ನಾವು ಹೋಗಿ ಬರ್ತೀವಿ. ಮತ್ತೆ ಅಪ್ಪನು ಕಾಲೇಜಿಗೆ ಹೋಗ್ಯಾನ, ಅವ್ನು ಮಾಡ್ಕೊಂಡ್ ಬರ್ಲಿ ಅವ್ನ ಕೆಲಸ.
ನಿಮಗೆಲ್ಲರಿಗೂ ಗೊತ್ತಿರುವಂಗ ನಮ್ಮ ಹಳೆ ಗಾರ್ಡನ್ ಎಲ್ಲ ಕ್ಲೀನ್ ಮಾಡಿ ಸ್ವಚ್ಛ ಮಾಡಿಸಿ ಹೊಸ ಗಾರ್ಡನ್ ಮಾಡ್ತಾ ಇದ್ದೀವಿ. ಹಳೆ ಗಾರ್ಡನ್ ಹೆಂಗಿತ್ತು, ಆಮೇಲೆ ಹೊಸ ಗಾರ್ಡನ್ ಯಾವ ರೀತಿ ಆಗ್ತದೆ, ಅದು ನಿಮ್ಗೆ ತೋರಿಸ್ತೀವಿ.
ಹ್ಮ್
ಸೊ ಗಾರ್ಡನ್ ಈ ರೀತಿ ಮಾಡ್ಲಿಕ್ಕೆ ಕಾರಣ ಬಂದಂದ್ರೆ ಮಲ್ಲೇಶಿ ಮತ್ತು ರವಿ ಅವರು ಚಂದೋಳಿಂದ ಬಂದಿದ್ದಾರೆ.
ಹ್ಮ್
ಈಗ ಮೇನ್ ಮೇಸ್ತ್ರಿ ನಮ್ಮದು ಮಲ್ಲೇಶ್ ಓಬನ್ ಅವರು. ಓಬನ್ಗಳು ಅವರು ಮುತುಗಾದವರು, ಬೆಳಗಾವದವ್ರನ್ನ. ಇಲ್ಲಿ ಅಕ್ಕಪಕ್ಕ ಎಲ್ಲಾರು ಮನೆಯೊಳಗೆ ಗಾರ್ಡನಿಂಗ್ ಮಾಡ್ತಾರೆ.
ಹ್ಮ್ ಹ್ಮ್
ನಮ್ಮ ಪರಿಚಯದವ್ರು ನಮ್ಮ ಅಕ್ಕವ್ರು ಇದರಲ್ಲಿ ಈರವಂಟಿ ಅಂತೇಳಿ, ಅವ್ರ ಮನೆಯೊಳಗೆ ಮಾಡ್ತಾ ಇದ್ದಾರೆ.
ಹ್ಮ್
ಅವ್ರು ಬಹಳ ಚಲೋ ಮಾಡ್ಯಾರ ಅಂತ ಹೇಳಿ ಹೇಳಂತೆ ನಮಗೂ ಕಳ್ಸಿಕೊಡುತ್ತೆ ಹೇಳಿ ಅವ್ರು ಕಳ್ಸಿಕೊಟ್ಟಾರ. ಈಗ ಇದು ಚಾಲೂ ಮಾಡಿದ್ದಾರೆ.
ಹ್ಮ್ ಹಾ
ಸೊ ನಮ್ಮ ಮಲ್ಲೇಶಿ ಓಬನ್ಗಳು ಮುತುಗಾದವರು, ಗಾರ್ಡನರ್, ಕೈತೋಟ ಮಾಡೋರು, ಅವ್ರ ಪರಿಚಯ ಹೇಳ್ತಾರೆ.
ಹಾ ಹಾ
ನಾವು ಮಲ್ಲೇಶಿ ಮುದ್ರಾ ಅಂತ ರೀ, ಗ್ರಾಮೀಣ ಓಬಾನಗೌಡ್ರಿ ರೀ.
ಹ್ಮ್
ಮತ್ತು ರೀ ಗಾರ್ಡನ್ ಬಗ್ಗೆ ಸರ ಕೇಳ್ಯಾರ ನಮಗೆ ರೀ.
ಹ್ಮ್
ಅದು ಗಾರ್ಡನ್ ಬಗ್ಗೆ ನಮಗೆಲ್ಲ ಫುಲ್ ಅಭ್ಯಾಸ ಐತ್ರಿ.
ಹಾ
ಅದ್ರ ಬಗ್ಗೆ ಯಾವುದೋ ಗಾರ್ಡನ್ ಲಾನ್ ಮಾಡ್ಬೋದು ರೀ, ಇದು ಹಣ್ಣು ಹಂಪಲು ಮಾಡ್ಬೋದು ರೀ, ಇದು ಫ್ಲವರ್ ಮಾಡ್ಬೋದು ರೀ, ಹೀಗೆಲ್ಲ ಐತ್ರಿ. ಅದ್ರ ಬಗ್ಗೆ ಅವ್ರು ಹೆಂಗೆ ಹೆಂಗೆ ವರ್ಕ್ ಮಾಡ್ತಾರಲ್ಲ, ಆ ಟೈಪ್ ಮಾಡ್ತೀವಿ.
ಹಾ, ಮತ್ತೆ ಅಂದ್ರೆ ನೀವು ಮತ್ತೆ ಬ್ಯಾರೆದವ್ರದ್ದು ಯಾರಾದರೂ ಕೇಳಿದ್ರೆ ಅವ್ರು ಮಾಡ್ಕೊಡ್ತೇರಿ?
ಏ, ಮಾಡ್ಕೊಡ್ತೀವಿ.
ಹಾ ಹಾ
ಎಲ್ಲ
ನಮಸ್ಕಾರ, ನನ್ನ ಹೆಸರು ರವಿ ಅಂತಾರೆ. ನಾವು ಇರೋ ಶಿಂದೋಳಲ್ಲಿ ನಾವು ಗಾರ್ಡನಿಂಗ್ ವರ್ಕ್ ಮಾಡ್ತೀವಿ ರೀ.
ಹಾ
ಯಾವ ಥರದಿಂದ ಗಾರ್ಡನಿಂಗ್ ಅಂದರೆ, ಎಲ್ಲ ಗಾರ್ಡನ ಹೂಗಳು, ಹಣ್ಣುಗಳು ಮತ್ತು ಯಾವುದೇ ಚಿಕ್ಕ ಚಿಕ್ಕ ತರಕಾರಿಗಳು ಮಾಡಿಕೊಟ್ಟಿರ್ತೀವಿ.
ಹ್ಮ್
ಆ ಥರ ಇಲ್ಲಿ ಮಾಡೋ ಥರ ಮತ್ತೆ ಬೇರೆ ಬೇರೆ ಕಡೆ ನಾವು ಮನೆಯಲ್ಲಿ ಎಲ್ಲ ಕಡೆ ಕೆಲಸ ಮಾಡ್ತೀವಿ.
ಹ್ಮ್
ನಾನಾವಡಿ ಆಗ್ಬೋದು, RPD ಆಗ್ಬೋದು, ಹಾಗೆ ಬೊಗಾರ್ ಆಗ್ಬೋದು, ಎಲ್ಲ ಕಡೆ ಕೆಲಸ ಮಾಡ್ತಿದ್ದೀವಿ. ಮತ್ತೆ ಎಲ್ಲೇ ಕೆಲಸ ಬಂದರೂ ಸರ್ ಕಡೆಯಿಂದ, ಮೇಡಮ್ ಕಡೆಯಿಂದ ನಾವು ಮಾಡಿಕೊಟ್ಟಿರ್ತೀವಿ.
ಆಯ್ತು, Okay, ಚೆನ್ನಾಗಾಯ್ತು.
Very good, thank you. ನಿಮ್ಮ ಈ ಕೆಲಸ ಮಾಡ್ಲಿಕ್ಕೆ ಎಷ್ಟು ವರ್ಷ ಆತ್ರಿ?
ಸರ್, ನಾವು 9 ವರ್ಷ.
ಹಾಂ, ನೀವು ಮಲ್ಲೇಶನ?
ನಾವು 22.
ಎಷ್ಟು ರೀ?
22.
22 ವರ್ಷ. ಅವರ ಸೀನಿಯರ್.
ಮತ್ತು ಹಾಂ, ಸೊ ಇದ್ರೊಳಗೆ ನಿಮ್ಮ ಪೂರ್ತಿ ಫುಲ್ ಪರ್ಫೆಕ್ಟ್ ಆಗಿಬಿಟ್ಟಿದ್ರಿ.
ಸರಿ. <laughs> ಅದಕ್ಕೆ ಹ್ಮ್ ಚೆನ್ನಾಗಾಯ್ತು.
ಅಡ್ಡೇ ಇಲ್ಲ. ಓಕೆ, ಪರಿಚಯ ಆಯ್ತು, ಚಲೋ ಆಯಿತು. ಮತ್ತು ನಿಮ್ಮದು ಚಲೋ ಆಗಲಿ.
ಹ್ಮ್
ಮತ್ತು ಯಾರಾದ್ರು ಕೇಳಿದ್ರಂದ್ರೆ ನಮ್ಗೆ ಯಾವ ರೀತಿ ಮಾಡಿಕೊಟ್ರು ಅದೇ ರೀತಿ ಮತ್ತೆ ಬೇರೆಯವ್ರು ಮಾಡಿಕೊಡುವಂತ್ರಿ.
ಹಾ, ನಾವು ಹ್ಮ್
ಈಗ ಪ್ಲಾಂಟ್ಸ್ ತರಲಿಕ್ಕೆ, ಹೂವಿನ ಗಿಡ ತರಲಿಕ್ಕೆ ನರ್ಸರಿಗೆ ಹೋಗಿ ಬರೋಣ.
ಹಾಂ
ಸಾಯಿ ನರ್ಸರಿ ಅಲ್ಲ,
ಹೋಗೋಣ ಈಗ.
ಸೈನ್.
ಹಾಂ ಸರಿ.
ಬನ್ನಿ.
ಓಕೆ, ನೋಡಿ ಎಲ್ಲರೂ ಹೊರಡ್ತಾ ಇದೀವಿ ಈಗ
ಎಲ್ಲ ಹಳೆ ಹಳೆ ಅಡ್ರೆಸ್ ರೀ ಎಲ್ಲ.
ಹಾಂ,
ಗಿಡಗಳು ತಗೊಂಡ್ ಬರಾಕ. ಅದು ಎಷ್ಟು ದಿನದ ಆದ್ಮೇಲೆ ನಮ್ ಕನಸು ಈಡೇರ್ತಾ ಇದೆಯಲ್ಲ ರೀ.
ನೀವು ಯಾವುದಕ್ಕೊಂದು ಟೈಮ್ ಕೊಡಿ ಬರ್ಬೇಕು.
ಟೈಮ್ ಕೂಡ ಬರ್ತದೆ. ಅವ್ರಿಗೂ ಕರ್ಕೊಂಡ್ ಬಂದಿದೀವಿ ನಮ್ದ ಕಾರ್ ಒಳಗ್ ಬರ್ರಿ ಅಂತ ಹೇಳಿ. ನಾವು ಮುಂಚೆ ಇಲ್ಲಿ ಬಂದಿದ್ವಿ ಮೊದ್ಲು, ನಾವು ಇಲ್ಲೇ ಬಂದ್ ತಗೊಂಡ್ ಹೋಗಿದೀವಿ. ಹಾ, ಮತ್ತೀಗ ಪರಿಚಯ ಅದಾರ್ರಿ ಅವರು.
ಹಾಂ, ಹೌದಾ?
ಅದೇ ಸಾಹೇಬ್ರು ಪರಿಚಯ ಅದಾರ, ಚಲೋ ಆಯ್ತು. ನೀವು ಇಲ್ಲೇ ಬರ್ತೀರಿ? ಹಾ ಹಾ, ಪಿಂಕ್ ಬರ್ತದ.
ಇದು ಪಿಂಕ್ ಬರ್ತದೆ ಸ್ವಲ್ಪ ರೀ.
ಹಾ ಹಾ, ಪಿಂಕ್.
ಹಾಂ, ಇದು ಹೂ ಭಾರಿ ಸರಿ, ಹೂ ಕಮ್ಮಿ ಇರ್ತದೆ.
ಹಾ, ಕಮ್ಮಿ ಬರ್ತದ. ಅದು ಪಿಂಕನ್ನು ತಗೊಳ್ಳೋಣ.
ಹೊಸ ಸೈಜ ನೋಡ್ತೇನೆ ರೀ.
ಹಾ, ಅದೇ ಅದೇ
ಹಾಂ, ಬಳೇಶ್ ಅವರು ಅದಾರ ನೋಡ್ರಿ, ಬೇರೆ ಇಲ್ಲಿ ಬಂದಿನಿ.
ನೋಡಿ.
Red colour. ಹಾಂ, ಇದು ನಡೀತದಲ್ಲ.
ತಯಾರು ಮಾಡ್ತಾರೆ.
ಇದೇನ್ರಿ ಗ್ರಾಫ್ಟಿಂಗ್?
ಹಾಂ, ಗ್ರಾಫ್ಟಿಂಗ್.
ಗ್ರಾಫ್ಟಿಂಗ್.
ಹ್ಮ್ ಹ್ಮ್ ಹ್ಮ್.
ಕ್ರಾಫ್ಟ್ ಅಂತೀವಿ ಅದು ಗ್ರಾಫ್ಟಿಂಗ್.
ಎಷ್ಟೊಂದು ಹೆಸರುಗಳು ಇರ್ತಾವ ಏನ.
ಇವಾಗ ಕಲಿ.
ಇವೆಲ್ಲ ಕಲ್ಮೀರಿ.
ಹಾಂ, ಕಲಿಮೆ.
ಫೋನ್ ಮಾಡಿದ ಮಹೇಶ.
ಅದ ಸೇಮ್ ಅಲ್ಲ. ಹಾಂ, ಆಯ್ತು ತಗೊಳ್ರಿ, ನಡೀತದ. ಎಷ್ಟೊಂದು ಗಿಡಗಳು ತೆಗಿತಾ ಇದ್ದೀನಿ, ಯಾವ ತಗೊಳ್ಳೋದು ಯಾವ್ದು ಬಿಡೋದು ನನ್ಗೆ ಗೊತ್ತಾಗತ್ತಿದ್ರು ನೋಡಿ. ಫಸ್ಟ್ ಟೈಮ್ ನಾನು ಗಿಡ ಚಾಯ್ಸ್ ಮಾಡಕ್ ಬಂದೀನಿ.
ಇಲ್ಲ, ನರ್ಸರಿ ನಮ್ದು ಐತು ಅಂತ.
ಅಲ್ಲ, ಮತ್ತೆ ಅವಕಾಶಗಳು ಮತ್ತೆ ಒಂದು ನಮಗೂ ಅನುಭವ ಆದ್ಮೇಲೆ ಇದ್ರ ಮೇಲೆ ಗೊತ್ತಾಗೋದು. ನಮಗೆ ಇದ್ರದ್ದು ಏನೂ ಅನುಭವ ಇಲ್ಲ. ಇವರು ಹಾಂ, ಅದೇ ಅವ್ರಿಗೆ ಅನುಭವ ಅದಾವ.
ರವಿ ಮತ್ತು ಮಲ್ಲೇಶ್ ಅದ್ರಲ್ಲ.
ಏನಾಗ್ತದ ಹಚ್ಚಕಂತೂ ತಗೊಂಡ್ ಹೋಗ್ತಾ ಇದೀವಿ. ಎಲ್ಲರೂ ಕೆಲಸಗಳಂತೂ ಟೋಪಿ ಹಾಕೊಂಡು ಹಾಕೊಂಡು ಮಾಡ್ತಾ ಇದಾರೆ. ನೋಡ್ತಾ ಇದೀನಿ ನಾನು ಅವ್ರು ಕೆಲಸ ಮಾಡೋದ.
ಮತ್ತೆ ಆಮೇಲೆ.
ನೋಡಿ, ನಮಗೆ ಸಹಾಯ ಮಾಡ್ದ. ಅವನ ಹೆಸರು ಬಾಳೇಶ್ ಅಂತ.
ಯಾವ ಮಲ್ಲೇಶ ಅದು ನಮ್ಮ ಬೀರಪ್ಪ.
ಬೀರಪ್ಪ. ಹ್ಮ್ ಎಷ್ಟು ಕಷ್ಟಪಟ್ಟು ಎಲ್ಲ ಕೆಲಸ ಮಾಡ್ತೀರಾ ಮತ್ತೆ. ಹಿಂಗೆಲ್ಲ ಟೋಪಿ ನೀವು ಯೂನಿಫಾರ್ಮ್ ಇದೆ ಎಲ್ಲ ಹಾಕೊಂಡಿದ್ದೆ. ಇದು ಕೆಂಪು ದಾಸವಾಳ ಕಲರು ಚಂದದ ಇದು.
ಈಗ ಮೇಡಮ್ ಅವ್ರು ಬಾಳೆಹಣ್ಣು ಗಿಡ ಬೇಕಂತ.
ಇದೊಂದು ದಾಸವಾಳ ತಗೊಂಡಿದ್ದಾರೆ. ಸೇವಂತಿ ಹೂವು ನೋಡಿ, ಸೇವಂತಿ ಇದೆಲ್ಲ ತಗೊಳಕ್ ಬಂದಿದೀವಿ. ಭಾಳ ದಿನದಿಂದ ಸೇವಂತಿ ತಗೊಳೋದಿತ್ತು ನಮಗೆ. ಬಾಳೆ ಗಿಡನೂ ತಗೊಂಡಿವಿ ನಾವು. ನನಗೆ ಬಾಳೆ ಗಿಡನೂ ಬೇಕಾಗಿತ್ತು.
ಈಗ ದೊಡ್ಡ ಬರ್ತಾರೆ ಅರ್ಜೆಂಟ್.
ಹಾಂ, ದುಡ್ಡು ಬರ್ತಾವೇನ್ರಿ?
ಉದ್ದ ಬರ್ತದೆ.
ಆಯ್ತು ತಗೊಳ್ಳಿ. ಅದೇ ಅದೇ ಸೋದ.
ನಿಮ್ಮ ಬಾರಿ.
ಆಯಿತು, ಒಂದು ಒಂದು ರೆಡಿ ಆಗ್ತದ. ಆಮೇಲೆ ಏನು ಮಾಡ್ತಾ ಇದ್ದಾರೆ ಕೆಲಸ. ಮಲ್ಲೇಶ್ ಅವರು ಅಲ್ಲಿ ಹೋಗ್ಯಾರ. ಇವರು ಮಲ್ಲೇಶ್ ಅವರು ಕೆಲಸ ಮಾಡಕ್ ಹೋಗಿದಾರ. ಆವಾಜ್ ಬರ್ತಾ ಇದೆ, ಕೇಳಿಸ್ತಾ ಇಲ್ಲ. ಎಷ್ಟು ಮೆಹನತದ ಕೆಲಸ ಮಾಡ್ತಾ ಇದಾರ ಪಾಪ, ಎಷ್ಟು ತ್ರಾಸ ಅವರಿಗೆ. ಇಷ್ಟೆಲ್ಲಾ ಕಷ್ಟಪಟ್ಟು ಮಕ್ಕಳ ಸಲುವಾಗಿ ಮನ್ಯಾಗೆಲ್ಲ ಮಾಡ್ತಾ ಇರ್ತಾರ. ಹಂಗ ಎಲ್ಲ ತಗೋತಾ ಇದಾರೆ ಇದೆಲ್ಲ. ಇದು ಪೈಪ್ಗಳೆಲ್ಲ ಹನಿ ನೀರಾವರಿನ ರಿಂಕಲ್ ರಿಂಕಲ್ ಟೈಪ್ ಹಿಂಗ್ ಇದ್ರ ಟೈಪ್ ಇರ್ತಾವಲ್ಲ, ಸ್ಪ್ರಿಂಗ್ ಟೈಪ್.
ಆ ಥರ ಡ್ರಾಪ್ ಡ್ರಾಪ್ಸ್.
ಎದಕ್ ತಗೋತಾ ಇದೀವ್ರಿ ಇದು?
ಲಾನ್ ಮಾಡಕ್ಕೆ. ಹಾಂ, ಲಾನ್ ಲಾನ್ ಬರಂತಾರೆ.
ಲೋನ್ ಮಾಡಾಕ ಅಂದ್ರೆ ಎಲ್ಲ.
ಲಾನ್ ಅಂತಂದ್ರೆ ಈಗ ಈ ರೀತಿ ಅವ್ರು ಬೆಳೆಸ್ತಾರೆ.
ಹಾ.
ಹಾಂ, ಬೆಳೆಸ್ತಾರೆ.
ಇಷ್ಟು ಬೆಳಿಲಿಕ್ಕೆ ಎಷ್ಟು ಎಷ್ಟು ದಿವಸ ಬೇಕಾದ?
6 ತಿಂಗಳು ಬರ್ತಾರೆ.
6 ಮಂತ್ಸ್ ಬೇಕಾ?
ಹಾಂ.
ಈಗ 6 ಮಂತ್ಸ್ ಬೆಳೆಸ್ಯಾರ ಇದನ್ನ.
ಹಾಂ, ಬೇಕು 6 ತಿಂಗಳು.
ಹಾಂ, ಬೆಳೆಸ್ತಾರೆ.
6 ಮಂತ್ಸ್ ಬೆಳೆಸಿದಾರೆ.
ಹಾಂ, 6.
ಈಗ ಮತ್ತೆ ಇಲ್ಲಿ ಬೆಳೀತದ ಆಟೋಮೆಟಿಕ್.
ಹಾಂ, ಬಡ್ಡ್ಯಾಗ ರೂಟ್ಸ್ ಇರ್ತಾವೆ ಸರ್.
ಏನ್ ಇದ್ರಾಗ ಮತ್ತೆ ಇರ್ತಾವ, ಅದೇ ಬೆಳೀತದ.
ಹಾಂ, ಅಲ್ಲಿ
ಬೆಳಿತಾರೆ.
ಈಗ ಇದಕ್ಕೆ ಮತ್ತೆ ಬೀಜ ಗೀಜ ಏನ್ ಹಾಕೋಂಗಿಲ್ಲ.
ಹಾಂ, ಬರ್ತದೆ. ಏನಿಲ್ಲ, ಏನಿಲ್ಲ.
ಏನು?
ಹಾಂ,
ಗೊಬ್ಬರ ಯಾವ್ದು ಏನ್ ಹಾಕ್ತೀರಿ?
ಗೊಬ್ಬರ.
ಗೊಬ್ಬರ ಹಾಕ್ಬೇಕು ಸರ್.
ಗೊಬ್ಬರ ಹಾಕ್ತೀರಿ.
ಹಾಂ, DAP.
ಹಾಂ, DAP ಸ್ವಲ್ಪ.
ಈಗ ಇದ್ರ ಮ್ಯಾಗ ಮತ್ತೆ ಬರ್ಬೇಕಾದ್ರೆ 6 ಮಂತ್ಸ್, ಮತ್ತೆ 6 ತಿಂಗಳು ಬೇಕು.
ಹಾಂ, 6 ತಿಂಗಳು.
ಅಡ್ಡೇ ಇಲ್ಲ.
ಅಂದ್ರೆ ಈ ಕಡೆ ಇದಕ್ಕೆ ಮುಗಿದ್ಮೇಲೆ ಮತ್ತೆ ಈ ಕಡೆ ರೆಡಿ ಮಾಡ್ಕೋತೀವಿ.
ಇದನ್ನ ಹೆಂಗ ಸೈಜ್ ಹೆಂಗ್ ಕೊಡತ್ತೀರಿ? ಸೈಜ್ ರೇಟ್?
ಈಗ 6 ಫೂಟ್ ಉದ್ದ ಬರ್ತದೆ ಸರ್.
ಹಾ ಹಾ ಎಷ್ಟು?
ಹಿಂಗೆ ಒಂದು ಫೂಟ್ ಬರ್ತೈತೆ ರೀ. 90 ರುಪೀಸ್ ತನಕ ಆಗ್ತದೆ ಸರ್.
90 rupees.
90 rupees ಮೇಲೆ.
Okay okay okay. ನಿನ್ನ ಹೆಸರು?
ಕಾರ್ತಿಕ್ ಮುಗುಳಿ.
ಕಾರ್ತಿಕ್ ಮುಗುಳಿ.
ಮುಗುಳಿ.
ಯಾವ್ರು?
ಹಿಡ್ಕಲ್ ಡ್ಯಾಮ್.
ಹಿಡ್ಕಲ್ ಡ್ಯಾಮ್. ನೀನು?
ಮಂಜುನಾಥ್ ಗೋಣಿ.
ಮಂಜುನಾಥ್ ಗೋಣಿ, ಹಿಡ್ಕಲ್ ಡ್ಯಾಮ್.
ಏ MK.
ಇಂಕಪ್ಲಿ.
ಎಫ್ಗೆ. तुम्ही मॅडम, तुमचं नाव काय?
आमचं आनंदीबाई कदम.
कुठले गाव तुमचे?
इथलं सुळगा.
बघा मॅडम, तुमचे?
लीला कैलास राणे. सुळगा.
लीला राणे.
कैलास राणे.
पान जास्ती खाता तुम्ही.
होय,
हां
पान खातो जास्त.
हां, ठीक आहे. तुमचं नाव काय बाळ?
सांगा.
माझं नाव यांना माहितच आहे. माझं नाव संगीता आणि ह्यांची बायको मी.
अच्छा, माझ्या बायकोसून दिसायला लागली सर. ठीक आहे, माझं नाव सुरेश आणि हे आमचे माळी आहेत मल्लेश, हे आमचे शेंदोळीचे.
हा हा.
ते पण माळी रवी कुमार, त्यांनी पण शेंदोळीचे.
माळी किती?
हा, होय होय ते.
हा, ते आमचे
म्हणजे तुमच्या ह्याच्यात काम करते.
हा.
नवीन गार्डन करायला लागले घराकडे, थोडं जागा आहे करतात आणि छान पण बोलतात.
छान करतात. होय होय.
तर काम चाललंय. Bye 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 bye.
Bye bye bye.
येणारच आम्ही.
होय होय.
Okay, bye.
Bye.
ಹೇಳತ್ತಾರ ಅವ್ನ್ ಭಾಳ ಹುಷಾರದಾನ, ಎಲ್ಲ ಎಲ್ಲ ಅವ್ನ್ ಗೊತ್ತಾಗ್ತೈತಿ ಅಂತ. ನಿನ್ ಹೆಸ್ರೇನು? ಕಾರ್ತಿಕ. ನೋಡಿ, ಎಲ್ಲ ರೆಡಿ ಇಟ್ಕೊಂಡಿದಾರ. ಎಲ್ಲ ಕಾರ್ ಬಂದ್ ನಿಂತದ ನಮ್ದ. ಎಲ್ಲ ಗಿಡಗಳು ತಗೊಳಕ ಎಲ್ಲ ಭಾಳಷ್ಟು ಮೆಹನತ್ ಮಾಡ್ತಾ ಇದಾರ. ಚಿನ್ನು, ಭಾಳ ಧನ್ಯವಾದ ರೀ ನಿಮಗೆ. ಎಷ್ಟೊಂದು ತಗೊಂಡ್ಬಿಟ್ರಿ ಇದೆಲ್ಲ?
ಇದು ನೀನು ತಗೊಂಡು.
ಅವ್ರು ತಗೊಂಡಾರ ಅದ ನಮ್ಮ ಹಿಂದೆ ಗಾರ್ಡನ್ ಹಚ್ಚಕಂದ.
ಹ್ಞೂ ಹ್ಞೂ ಇವ್ರದ್ದು ಮಾಡಿ ಈಗ ಎಲ್ಲಾರು ಹಚ್ಕೊಂಡು ಹಚ್ಚಕ್.
ಬಿಲ್ ರೆಡಿ ಮಾಡ್ತಾ ಇದ್ದಾನ. सगळे चहा प्यायला आणि मला चहा देत नाही. हा, नव्हे, तुम्ही सगळे एवढं चहा पिणार आहे? हा, आम्हाला पण देणार आहे. कॉमेडी करत असंच करत तुम्हाला कसं दिवस जाते कळत नाही नी. आणि तुम्ही आला नसला तर तुम्हाला कसं वाटतंय? हा, ओके ओके. ಹ್ಞೂ ಹ್ಞೂ.
ಏನೋ ಒಳಗಡೆ ರೀ.
ಒಳಗೂ ಇಡ್ಬೋದು. ಹಾಂ ಹಾಂ, ಚಂದದ ಇದು.
ಹಾಂ, ಒಳಗೆ ಬರ್ತಾರೆ.
ಆಯ್ತು ಗಿಡ.
ಆಮೇಲೆ ದೊಡ್ಡ ಅದು ರೀ.
ಹಾಂ.
ಮತ್ತು ಮರಿಗೋದಾರ
ಹಾಂ
ಎಲ್ಲ ಪ್ಲಾನ್ ಹಾಕೋದು ಆಮೇಲೆ.
ಎರಡು ಮಾಡಿ.
ರೀ, ಇದೇ ಬಂತ ಲಾನಿಗೆ ತಗೊಂಡು ಏನ್ರಿ ಬಾ ಇದ. ಈಗ ನಾವು ಸ್ವಲ್ಪ ಶಾರ್ಟ್ಸ್ ಮಾಡೋಣ ಅಂತ ರೆಡಿ ಆಗಿದ್ದೀವಿ. ಚಿನ್ನು ಅಲ್ಲಿ ರೆಡಿಯಾಗಿ ಹೋಗ್ತಾ ಇದ್ದಾರೆ. ಈಗ ಹೋಗ್ತಾ ಇದೆಯಲ್ಲಿ ಎಲ್ಲ ಸಾಮಾನು ತಗೊಂಡೆ.
ಹಾಂ, ಹೋಲ್.
ನಡ್ರಿ ಹೋಗೋಣ ಪಟ ಪಟ. ಏನು ಅಯ್ಯೋ, ಗಿಡನೂ ತಗೊಳ್ಳೋದು ಮತ್ತು ದುಡ್ಡು ಕೊಡೋದು,
ಅದು ದುಡ್ಡು ಕೊಡ್ಲೇಬೇಕಲ್ಲ, ಗಿಡ ತಗೋಬೇಕಾದ್ರೆ.
ಮತ್ತೆ ಏನ್ ನಿಮ್ದ ಇದೆಯಲ್ಲ ಎಲ್ಲ ಇದೆ.
ಯಾಕೆ ಅವರೆಲ್ಲ ಅಷ್ಟು ಕಷ್ಟಪಟ್ಟು ಬೆಳೆಸಿರ್ತಾರೆ ಅಂದಮೇಲೆ ಅವ್ರಿಗೆ ಕೊಡ್ಲೇಬೇಕು.
ಹಾ, ಮತ್ತೆ ಒಳ್ಳೆ ಕೆಲಸನ ಇದೆ ಅಲ್ರಿ ಇದು. ಯಾಕಂದ್ರೆ ಇದು ಎಷ್ಟು ಕೊಟ್ಟರು ಸಹಿತ ಇದಕ್ಕೆ ಏನು ಇದನ್ನಿಲ್ಲ, ಅಷ್ಟು ಚೆನ್ನಾಗನೇ ಎಲ್ಲ ಅದಾವ. ನಡೀರಿ, ಬಿಲ್ ಮಾಡಿಸೋಣ.
ಇಲ್ಲ, ನಾವು ಮಾಡ್ಬೇಕಂದ್ರೆ ಅಷ್ಟೆಲ್ಲ ಬರ್ತಾರೆ.
ಕೆಲಸ ನಮ್ದು ಮುಗೀತು, ಹೋಗೋದದ. ಮತ್ತು ನಮ್ಗೆ ಇನ್ನೂ ಬೇರೆ ಬೇರೆ ಭಾಳಷ್ಟು ಕೆಲಸಗಳು ಅದಾವ. ಎಲ್ಲ ಬಂದಿದಾವ ನೋಡಿ ಇಲ್ಲಿ. ಪಾಟ್ಗಳು ತಂದಿಟ್ಟಿದೀವಿ. ಮತ್ತೆ ಲಾನ್ ಮಾಡ್ಲಿಕ್ಕೆ ಇಲ್ಲಿ ತಗೊಂಬಂದಿದ್ದಾರೆ. ಮತ್ತೆ ಇವ್ರು ಏನ್ ಮಾಡ್ತಾ ಇದಾರೆ? ನೀವು ಸ್ಟಾರ್ಟ್ ಮಾಡಿರಿ ಕೆಲಸ? ಹಾ, ಆಯ್ತು ಬನ್ನಿ. ನಿಮ್ಗೇನ್ ಚಹಾ ಅದು ಮಾಡೋದು ಪಾಪ ಎಲ್ಲ ಹಿಂಗೈತ್ ನೋಡ್ರಿ ನಮ್ ಕೆಲಸ. ನಿಮ್ದು ಹಂಗಾರಿ? ನೀವು ಎಲ್ಲ ಮತ್ ಮಾಡೋ ಮಟ ನೀವು.
ನಮ್ದು ಯಾವ ಹಂಗ ಬಂದಂಗೆ ರೀ.
ಹಾ ಹಾ
ಜಾಸ್ತಿ
ಹಾ. ಪಾಪ ಅದ್ನ ಇವ್ರು ಹೇಳಿದ್ರ ಅವ್ರ ಕೆಲಸ ಮಾಡ್ಕೋತಿರ್ತಾರ, ಹೋಗೋ ಮಟ ಸ್ಟಾರ್ಟ್ ಮಾಡಿರ್ತಾರ ತಗೋ ಅವ್ರ ಅಂತಂದ್ರ ರೀ.
ಏನು ಸಾಮಾನು ಏನು ಬೇಕಾ ನಿಮ್ಗೆ?
ಲೈಟ್ ಹಚ್ಚ.
ಹಾಂ.
ಈಗ ಇದ್ರ ಹಾಕ್ತೀನಿ.
ಇದು ತೆಗೆದ್ಬಿಡು, ನಡೀತದೆ.
ಏನ್ರಿ ಅದು?
ಹಚ್ಚಿದ್ ಮುಗೀತ್ರಿ ಲಾನ.
ಹಾ, ಈಗ ಲಾನ್ದು ಮಾಡವ್ರ ಈಗ? ಹಾ, ಪಾಟ್ದು ಈಗ ಮಾಡವ್ರ? ಹೌದಾ, ಆಯ್ತು ಆಯ್ತು, ಮಾಡ್ಕೊರಿ ಆಮೇಲೆ. ನನ್ನ ಎಷ್ಟೋ ದಿನದ ನನ್ನ ಕನಸಿತ್ತಲ್ಲ, ನನ್ನ ಕನಸು ಈಡೇರ್ತಿ ಇವತ್ತ. ನನ್ನ ಕನಸು ಈಡೇರ್ತದ, ಭಾಳ ಖುಷಿ ಆಗೈತಿ. ನಾನ ನನ್ನ ಚಿನ್ನು ಕೆಲಸ ಮಾಡೋದ ನಾನು ಎಷ್ಟು ವರ್ಷ ಆಯ್ತ ನನ್ನ ಚಿನ್ನು ಹೇಳ್ತಾ ಇದ್ದೆ, ಚಿನ್ನು ನೀವು ಮಾಡ್ಬೇಡಿ, ನೀವು ಮಾಡ್ಬೇಡಿ, ಏನಾದ್ರೂ ಬಿದ್ದು ಮಾಡ್ಕೋತಾರೋ, ಏನಾದ್ರೂ ಮಾಡ್ಕೋತಾರ ಅಂತ ಹೇಳಿ ನಾ ಅವರಿಗೆ ಹೇಳ್ತಿದ್ದೆ ಯಾವಾಗ್ಲೂ ರೀ, ಮಾಡ್ಬೇಡಿ ಅಂತ ಹೇಳಿ. ಚಿನ್ನು ಪಾಪ ಎಷ್ಟೋ ವರ್ಷ ಗಾರ್ಡನ್ ಕೆಲಸ ಮಾಡಿದಾರ, ಎಲ್ಲಾ ಅವ್ರ ಮೆಹನತು ಭಾಳ ಅದ. ಖರೆ ಈಗ ಏನಾಗೈತಿ, ನಮಗ್ ಮಾಡಿ ಕೆಲಸದವ್ರಾಗ ಮಾಡಿ ಹಚ್ಚುವಂತ ಅವಕಾಶ ನಮಗ್ ಸಿಕ್ಕೈತಿ. ಅದಕ್ಕ ನಾ ಇಷ್ಟು ಖುಷಿ ಅದೇನಿಲ್ಲ, ಇಷ್ಟು ಖುಷಿ ಅದೇನಿ ನನ್ನ ಕನಸು ಈಡೇರಿ ಸಲುವಾಗಿ. ಆಮೇಲೆ ಮತ್ತೆ ಇವತ್ತು ನಾವು ಎಲ್ಲಾ ವೆರೈಟಿ ವೆರೈಟಿ ಗಿಡ ತಗೊಂಡ್ಬಂದಿದೀವಿ. ಯಾವ್ಯಾವ ಗಿಡ ಬೇಕು, ಏನೇನ್ ಬೇಕು ಎಲ್ಲ. ಆಮೇಲೆ ಲಾನ್ ಮಾಡ್ತಾ ಇದೀವಿ, ಎಲ್ಲ ನಿಮ್ಗೆ ಆಮೇಲೆ ತೋರಿಸ್ತೀನಿ. ಮತ್ತೆ ನಾ ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತೆ ಏನೇನಾಗ್ತದಲ್ಲ ನೆಕ್ಸ್ಟ್ ವಿಡಿಯೋ ಒಳಗೆ ನಿಮ್ಗೆ ಬಹಳ ಒಳ್ಳೆ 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 ಎಲ್ಲ ವಿಡಿಯೋಗಳು, ನಾನು ನಮ್ಮ ಲಾನ್ ಒಳಗೆ ಕುತ್ಕೊಂಡೆ ಎಲ್ಲ ನಾವೆಲ್ಲ ಸ್ನ್ಯಾಕ್ಸ್ ತಿನ್ನೋದು, ಆಮೇಲೆ ಊಟ ಮಾಡೋದು, ಆಮೇಲೆ ಚಾಯ್ ಕುಡಿಯೋದು, ಪ್ರತಿಯೊಂದು ನಾನು ನಿಮಗೆಲ್ಲ ತೋರಿಸ್ತೀನಿ. ಈಗ ಟೈಮ 6 ಆಗ್ಲಿಕ್ಕೆ ಬಂದದ. ಮತ್ತೆ ಏನಾಗೋದು ಗೊತ್ತಾ, ಅವ್ರಿಗೆ ನಾ ಪಾಪ 4 ಗಂಟೆ ನಮ್ಮ ಜೊತೆನ ಅವರು ಮಾಡಿ, ಮತ್ತೆ ರವಿನೂ ನಮ್ಮ ಜೊತೆನೆ ಬಂದಿದ್ದ ಅಲ್ಲಿ. ಮತ್ತೆ ಚಾ ಅವ್ರು ಮಾಡ್ಕೊಟ್ಟಿಲ್ಲ ನಾನು. ಈಗ ಚಾ ಬಿಸ್ಕಿಟ್ ಅವ್ರಿಗೆಲ್ಲ ರೆಡಿ ಮಾಡ್ಕೊಡ್ತೀನಿ. ಮತ್ತೆ ಅವರು ಕುಡೀಲಿ, ಮತ್ತೆ ನಾನು ಚಾ ಅದು ಕುಡಿತೀನಿ. ಮತ್ತೆ ನಾನು ನಿಮ್ಗೆ ಸಿಗ್ತೀನಿ.
ಒಮ್ಮೆನ ಮಳಿ ಹೆಂಗ್ ಬಂತು?
ಅಪ್ಪ ಅಂದ ನಂಗ, ನೀವು
ಬ್ಯಾಗ್ ಎಲ್ಲಾ ಬಾದಾತ್ಲ.
ಶಾಂಭವಿ ಶಾಂಭವಿ ಮತ್ತೆ ರಪ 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 ಮಳೆ.
ಮಳ್ಯಾಗ ಭಾಳ ತೋರ್ಸ್ಕೊಳತಿ ನೋಡ್.
ಒಮ್ಮೆ ಮಳೆ ಬರ ಬರ ಸ್ಟಾರ್ಟ್ ಆಗ್ಲ ಮತ್ತೆ ಏನ್ ಮಾಡೋದು?
ಈ ಕಡ್ ಬಂದ್ಬಿಡ್.
ಒಮ್ಮೆ ಮಳೆ ಸ್ಟಾರ್ಟ್ ಆಯ್ತು. ಅಪ್ಪು ಅಂದ ನಂಗ, ಮಳೆ ಬರ್ತಾ ಇದೆ ಅಮ್ಮ ಅಲ್ಲಿ ಅಂತ. ರೀ ಏನ್ರಿ ಮಳೆ? ಅಯ್ಯೋ, ನಮ್ಮ ಅಲ್ಲಿ ಗಾರ್ಡನ್ ಒಳಗೆ ಕೆಲಸ ಮಾಡ್ತಾ ಇದಾರಲ್ಲ, ಎಲ್ಲಾರ್ಗು ಚಿನ್ನು ಚಾ ತಗೊಂಡ್ ಬಾ ಅಂತಂದ್ರು. ಅದಕ್ಕ ತಮ್ಮಿ ಒಳಗ್ ಹಾಕೊಂಡ್ ಬಾ ಅಂದಾರ. ಇದು ದೀಪಾವಳಿ ಹಬ್ಬ ಕೊಟ್ಟಿದ್ರು ನಮ್ಮ ಮನೆಯವ್ರಾಗ, ಅದಕ್ಕ ಮತ್ತೆ ಇದ್ರೊಳಗ ಟೀ ಹಾಕಿ.
ಇಲ್ಲಿ ನಾವ್ ಕೊಂಡ್ಕೊಂಡೇವೇನೋ ಇದು.
ಇಲ್ಲ, ಕೊಟ್ಟಿದ್ರಿ ಇದು. ಅಂದ್ರೆ ಒಂದ್ ಟ್ರೇ ಜೊತೆ ಕೊಟ್ಟಿದ್ರ. ಆಮೇಲೆ ಬಿಸ್ಕಿಟ್ ಅದ, ಗ್ಲಾಸ್ ಅದಾವ. ಚಾ ಅವ್ರಿಗೆ ಕೊಟ್ಟು ಬರ್ತೀನಿ. ಮಳೆ ಅಂತೂ ಕಮ್ಮಿ ಆಗದ. ಮಳೆ ಏನಪ್ಪ ನೀನ್ ಅರ್ಬಟ.
ಮಳೆ ರಾಣಿ.
ನಿಂತದ ಬಾ ಇಲ್ಲಿ ಸ್ವಲ್ಪ.
ನಾನ್ ಪೇಪರ್ ಎಲ್ಲ
ಮೊಬೈಲ್ ತೊಯ್ತಿದೆ ಸೈಡ್.
ರೀ ಸರಿ, ಯಾಕೆ ಹಾಕಲೆ ಬಾಯಲ್ಲಿ ಹಾಲು काय पाऊस आहे सर बघा ये. ನೀವೇನ್ ಮಳ್ಯಾಗ ಇಲ್ಲ ನಡೀತದ ಹಾಕಿದ್ರೆ. ಹಾ. ರೀ, ನೋಡ್ರಿ, ಮತ್ ಚಾ ಬೇಕಾದ್ರೆ.
ಏನ್ ತಗೊಂಡ್ ಬರತದಿ?
ಇವೆಲ್ಲ ತಗೊಂಬಂದಿದ್ದೀನಿ, ಬಾ.
ಏನದು?
ಇದು ಗಿಡ ಹಾಕಕ್ಕೆ.
ಸಾವ್ಕಾಸ ಹೋಗು.
ನಾ ಈ ವಿಡಿಯೋ ಇಲ್ಲೇ ಮುಗಿಸ್ತೇನೆ. ನೀವು ಆರಾಮಾಗಿರ್ಬೇಕು, ಖುಷಿಯಿಂದ ಇರ್ಬೇಕು, ಪ್ರೀತಿಯಿಂದ ಇರ್ಬೇಕು. ಮತ್ತೆ ಸದಾ ಈ ಮನೆ ಮಗಳ ಮೇಲೆ ನಿಮ್ಮ ಆಶೀರ್ವಾದ ಇರಬೇಕು ಯಾವಾಗ್ಲೂ. ಮತ್ತೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿಸ್ರಿ, ಯಾರು ಶೇರ್ ಮಾಡಿಲ್ಲ ಶೇರ್ ಮಾಡಿಸ್ರಿ, ಯಾರು ಕಮೆಂಟ್ ಮಾಡ್ತಾ ಇಲ್ಲ ಕಮೆಂಟು ಮಾಡ್ರಿ. ಮತ್ತೆ ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ನಿಮಗ ಬಹಳ ಧನ್ಯವಾದ ನೋಡ್ರಿ.